ಮಕ್ಕಳ ಸೈಡ್ ನಿಂತ್ಕೊಳ್ಳಿ. ಫೋಟೋ ಫೋಟೋ ಬೇಡ, ನಿಂತ್ಕೊಳ್ಳಿ, ಬೇಡ. ಟೂರ್ನ್ ತೆಗೆದಾಕಿ, ಗ್ರೂಪ್ಗೆಲ್ಲ ಹಾಕ್ಬೇಡಿ. ಈ- ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೀವು ಬನ್ನಿ. ಬನ್ನಿ, ನಿಂತ್ಕೊಳ್ಳಿ ಇಲ್ಲಿ.
ಎಲ್ಲ ಮಕ್ಳಿಗೂ ಎಲ್ಲ ಇರೋ ತಗೊಂಬಿಡಿ.
ಬನ್ನಿ ಅವ್ರೆ, ಬನ್ನಿ ಅವ್ರೆ ಈ ಕಡೆ.
ಅಲ್ಲೇ ತಗೊಳ್ಳಿ.
ಬನ್ನಿ. ನಿಂತ್ಕೊಳ್ಳಿ ಹತ್ರಕ್ಕೆ ಹತ್ರಕ್ಕೆ ಬನ್ನಿ.
ಓ, ಏನಪ್ಪ?
ಪಾಪ ನೀನು.
ಇರಪ್ಪ ಇರಪ್ಪ, ಒಂದು ನಿಮಿಷ. ಹಾಂ, ನಮಸ್ತೆ, ಹೇಳಿ ಸರ್.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಮನ್ವಯ ಶಿಕ್ಷಣ ಆ, ಅಡಿಯಲ್ಲಿ ವಿಕಲಚೇತನ ಮಕ್ಕಳ ಸ- ಶೈಕ್ಷಣಿಕ ಕ್ಷೇತ್ರ ಭೇಟಿಯನ್ನು ಈ ದಿನ ನಾವು ಹೊರಟ ಹೊರಡ್ತಾ ಇದ್ದೀವಿ. ನಾವು ಹೋಗ್ತಕ್ಕಂಥ ಪ್ಲೇಸ್ಗಳು ಆ, ಗಗನಚುಕ್ಕಿ, ಭರಚುಕ್ಕಿ, ಸೋಮನಾಥಪುರ, ಆ, ನಂಜನಗೂಡು, ತಿರುಮಕೂಡಲು, ಶ್ರೀರಂಗಪಟ್ಟಣ, ಮೈಸೂರು, ನಂಜನಗೂಡು ಈ ಕಡೆ ಎಲ್ಲ ಹೋಗಿ ಮಕ್ಕಳನ್ನ ಆ, ಸುರಕ್ಷಿತವಾಗಿ ಕರ್ಕೊಬರ್ತೀವಿ.
ಸರ್, ತಮ್ಮ ಹೆಸರು, ತಮ್ಮ ಇದು?
ನನ್ನ ಹೆಸರು ಎಸ್ ಮಂಜುನಾಥ್ ಅಂದ್ಬಿಟ್ಟು, ಬಿ ಎ ಆರ್ ಟಿ Mandya ದಕ್ಷಿಣ ವಲಯ.
ಧನ್ ಧನ್ಯವಾದಗಳು ಸರ್.
ಐ- ಐವತ್ತು ಮಕ್ಕಳು ಮತ್ತು ಐದು ಜನ ಪೇರೆಂಟ್ಸು, ಟೀಚರ್ಸ್ ಎಲ್ಲ ಇದ್ದಾರೆ.
ಎಲ್ಲ ಪ್ರವಾಸ ಮಾಡ್ತಿರುವ ಮಕ್ಕಳಿಗೆ ಎಲ್ಲ ಒಳ್ಳೆಯದಾಗಲಿ, ಶುಭ ಆಗಲಿ. ಯಾ ಎಲ್ಲ ಖುಷಿಯಾಗಿದ್ದೀರಾ? ಹಾಂ ಹಾಂ,
ಊಟ ವಸ ಊಟ ಮತ್ತು ಅವ್ರಿಗೆ ಇದೆಲ್ಲ ಫ್ರೀ ಇರ್ತದೆ ಸರ್ಕಾರದ ಫ್ರೀ ಪ್ರವಾಸ.
ಹೌದೌದು, ಎಲ್ಲ ಫ್ರೀ ಪ್ರವಾಸ. ಎಲ್ಲ ಒಂದ್ಸಲ ಹಾಯ್ ಮಾಡ್ತೀರಾ? ಒಳ್ಳೇದಾಗಲಿ ಎಲ್ಲರಿಗೂ. <laughs> ಎಲ್ಲ ಪ್ರವಾಸ ಮುಗಿಸ್ಕೊಂಡು ಎಲ್ಲ ಯಶಸ್ವಿಯಾಗಿ ಬನ್ನಿ, ಒಳ್ಳೇದಾಗಲಿ. Thank you, thank you.